जान जाने के बाद में विस्मय आने का को हिस्सा, कपड़ी धोबे के हिस्सा, जान यमराजा को हिस्सा, जले हुए अस्थि गंगा का को हिस्सा, पिंड कटे का हिस्सा। ಹುಲಿಯ ಸೇರಿನ ಅಹಂಕಾರ ಪ್ರತೀಕಾರಕ್ಕಾಗಿ ತಿರುಗಿ ಬಿದ್ದರೆ ಮಿಡಿನಾಗರಂತೆ ಎಡೆ ಎತ್ತಿ ಗರಿ ಬಿಚ್ಚಿ ಹೊಡೆದರೆ ಪ್ರಳಯಾಂತಕ ಈ ವಜ್ರಕಾಂತ. ಹಲೋ ಹಲೋ, ಟೆಲ್ ಮಿ, ಯಾರು? ಹಲೋ, ಬಾಂಬೆಯಿಂದ ಆ ರಾಮನನ್ನು ಯಾರು ಕರೆದುಕೊಂಡು ಬಂದರು? ಇನ್ಸ್ಪೆಕ್ಟರ್ ಜಗನ್ನಾಥ. ಅವರೇಕೆ ಹೋಗಿದ್ರು ಬಾಂಬೆಗೆ? ಇನ್ಸ್ಪೆಕ್ಟರ್ ಜಗನ್ನಾಥ್ ಎಂತ ಕೆಲಸ ಮಾಡಿಬಿಟ್ಟಿ. ಆ ರಾಮನನ್ನು ಬಾಂಬೆಯಲ್ಲಿ ಭಿಕ್ಷೆ ಬೇಡಲು ಹಚ್ಚಿ ಕೊನೆಗೆ ಒಂದು ದಿನ ಮೋಕ್ಷ ನೀಡಬೇಕೆಂಬ ನನ್ನ ಪ್ಲಾನ್ ಉಲ್ಟಾ ಮಾಡಿದೆಯಲ್ಲ, ನಿನಗೆ ಒಂದು ಗತಿ ಕಾಣಿಸದೇ ಬಿಡಲಾರೆ. ಆ ರಾಮನ ಕೈ ಕಾಲು ಮುರಿದ ವಿಷಯವನ್ನು ಆ ಹುಲಿಯಾಗ ಮತ್ತ ಈ ಊರಿನ ಜನಕ್ಕೆ ತಿಳಿಯುಕ್ಕಿಂತ ಪೂರ್ವದಲ್ಲಿ ಆ ಇನ್ಸ್ಪೆಕ್ಟರ್ ಜಗನ್ನಾಥನಿಗೆ ಆ ಜೀಪಿಗೆ ಬಾಂಬ್ ಹಾಕಿ ಬಾರ್ ಮಾಡದೆ ಬಿಡಲಾರೆ.
ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ಜಯವೋ ನಿನಗಿರಲಿ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಎಲೆ ಮೇಲೆ ಕುಳಿತ ನೀರಿನ ಹನಿ ಗೊತ್ತಿರಲ್ಲ, ಸೂರ್ಯ ಬರೋ ತನಕ ಮಾತ್ರ ತನ್ನ ಸೊಗಸು ಅಂತ. ಹನಿ ಹೊತ್ತ ಎಲೆಗೂ ಗೊತ್ತಿರಲ್ಲ, ನೀರಿರೋ ತನಕ ಮಾತ್ರ ತನ್ನ ಬದುಕು ಅಂತ. ಪಲ್ಲವೇ, ನಿನಗೆ ಗೊತ್ತಿಲ್ಲ, ಈ ನಿನ್ನ ಕೊರಳಿಗೆ ಈ ಕುಖ್ಯಾತ ರೌಡಿಯ ಕರ್ಮದ ಕರಿಮಣಿ ಬೀಳುವ ತನಕ ಮಾತ್ರ ನಿನ್ನ ಸೊಕ್ಕು ಅಂತ. ಪಲ್ಲವೇ, ನಿನ್ನ ಸೌಂದರ್ಯ ಸವಿ ಸವಿದು ನಾನು ನಂತರ ನಾನು ಸೇರಿದ ಸಿಗರೇಟ್ ಸಮಾನ. ಓಹೋ, ನಾನು ಹೊಂಚುವಾಗಿ ಕಾಯುತ್ತಿರುವ ಎನ್ನ ಬೇಟೆ ಇತ್ತ ಕಡೆ ಬರ್ತದೆ. ಬರ್ಲಿ ಬರ್ಲಿ, ಇದಕ್ಕೆ ಯಾವುದಾದರೂ ಕಾಮದ ಕಾಳು ಹಾಕುವ ಸಮಯ ಇದೇ ಸುಸಮಯ. Exactly correct. ನಾನು ಮರೆಗೆ ನಿಂತು ಬೇಟೆಗೆ ಹೊಂಚು ಹಾಕಲೇಬೇಕು.
ನನಗೆ ಇಲ್ಲಿಗೆ ಬಾ ಅಂತ ಹೇಳಿದ ನನ್ನ ಮನ್ಮಥ ಹುಲಿಯ ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ವಲ್ಲ. ತಂದೆ ಸಿದ್ದರಾಮೇಶ್ವರ, ಆದಷ್ಟು ಬೇಗ ನನ್ನ ಹುಲಿಯನ ಕೈ ಹಿಡಿದು ಅವನ ಹೃದಯದಲ್ಲಿ ಆಶ್ರಯ ಪಡೆದುಕೊಳ್ಳಬೇಕು. ಮಾಂಸ ಮೂಳೆ ತುಂಬಿರುವ ಈ ದೇಹಕ್ಕೆ ರಕ್ತ ಉಸಿರು ಎಷ್ಟು ಮುಖ್ಯನೋ ಹಾಗೆ ನನ್ನ ಹುಲಿಯನ ಹೃದಯದಲ್ಲಿ ನನಗೆ ಆಶ್ರಯ ಕೂಡ ಅಷ್ಟೇ ಮುಖ್ಯ. ಏನಿದು ಸಾಹೇಬರು ಲೇಟಾಗಿ ಬಂದು ನನ್ನನ್ನು ಕಣ್ಮುಚ್ಚಿ ಸಾರಿ ಕೇಳುವ್ರಾ? ಏ ಲೋಫರ್, ನೀನಾ?
ಎಸ್, ನಾನೇ ಕಿಲಾಡಿ ಹೆಣ್ಣೆ. ನನಗೆ ಲೋಪರ್ ಅಂತೀಯ, ಯೂಸ್ಲೆಸ್ ಅಂತೀಯ, ನಾಲಾಯಕ್ ಅಂತೀಯ, ಬಾಡ್ಕೋ ಅಂತೀಯ, ನೀನೇನ್ ಬೇಕಾದ್ರೂ ಅದಾವುದು ನನಗೆ ನಾಟುವುದಿಲ್ಲ. ಬಟ್ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮಂಚದ ಮೇಲೆ ಬೆತ್ತಲಾಗಿ ಬಿದ್ದು ಹೋಗು.
ಎಲ್ಲ ಮೂರು ಬಿಟ್ಟ ತಾಯಿಗಂಡ, ನಿನಗೆ ಯಾರು ಅಕ್ಕ ತಂಗಿ ತಾಯಿ ಇಲ್ವೇನೋ? ಇನ್ನೊಂದು ಶಬ್ದ ಮಾತನಾಡಿದೆ ಆದ್ರೆ ನಿನ್ನ ಕಾಮದ ಕಣ್ಣುಗಳನ್ನು ಕಿತ್ತು ಕೊಡುವೆ ಜೋಕೆ.
ಲೇ ಬಣ್ಣ ಹೆಣ್ಣೆ, ನಿನ್ನ ಅಡ್ಡ ಹಚ್ಕಿದ್ರೆ ಆರು ಆಗ್ತೀಯಾ, ಉದ್ದ ಹಚ್ಕಿದ್ರೆ ಮೂರು ಆಗ್ತೀಯ. ನನಗೆ ದಕ್ಕದೆ ಹೋದರೆ ದಿಕ್ಕಿಲ್ಲದ ಹೆಣ ಆಗ್ತೀಯ. ನೋಡು, ನನಗೆ ದಕ್ಕದೆ ಹೋದರೆ ಧರ್ಮದ ಏಟು ಕೊಟ್ಟಾದರೂ ಒಪ್ಪಿಸಬೇಕಾಗುತ್ತದೆ. ಹುಷಾರ್.
ಎಲ್ಲೋ ಹೇಡಿ ಮನಕುಲವೇ, ಈ ಹಿಂದೆ ನನ್ನ ಹುಲಿಯನ ಕಡೆಯಿಂದ ನಿನಗೆ ತಕ್ಕ ಪಾಠವನ್ನೇ ಕೊಲಿಸಿದ್ದೇನೆ. ಮತ್ತೆ ಮೈ ಮೇಲೆ ಎರಗಿ ಬಂದಿದ್ಯಾ ಆದ್ರೆ ನನ್ನ ಹುಲಿಯ ಬಂದು ನಿನ್ನ ಗಂಟಲವನ್ನು ಸಿಳ್ಳಿ ಹಾಕುತ್ತಾನೆ, ತಿಳಿದುಕೋ.
ಬರ್ಲೇ ಸೋಗಲಾರಿ, ಅವ ನನ್ನ ಗಂಟಲು ಹರಿಯುತ್ತಾನೋ, ನಾನು ನಿನ್ನ ಶೀಲ ಸವಿಯುತ್ತೇನೆ, ನೋಡೇ ಬಿಡ್ತೇನೆ. ನಾ ಎನ್ನುವ ನಾರ್ಯರ ನರಗುಂಟು ಏರಿದ ನರನಾಗರ ಬೆಂಕಿಗೆ ಸವಾಲು ಹಾಕುವಲ್ಲೇ ಬಂಡೆ ಹೆಣ್ಣೆ.
ಇದು ಸವಾಲ್ ಅಷ್ಟೇ ಅಲ್ವೋ, ನೊಂದ ಮುತ್ತೈದರ ನಿಟ್ಟುಸಿರು ನಿನಗೆ ತಟ್ಟದೆ ಬಿಡುವುದಿಲ್ಲ. ಏನೋ ರೇರ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿ ಅವರಿಗೆ ಈ ಸಮಾಜದಿಂದ ಸೂಳೆ ಪಟ್ಟ ಕಟ್ಟೋ ನಿನ್ನಂಥ ದುರಾತ್ಮರನ್ನು ಈ ಸಮಾಜದ ಮುತ್ತೈದರು ಮೆಟ್ಟಿನಿಂದ ಹೊಡಿತಾರೆ, ಹುಷಾರ್.
ಅಲೇ ಹಾದರ ಹೆಣ್ಣೆ, ಹದ್ದು ಮೇರಿ ಬಗುತ್ತರ ನನ್ನ ನಾಲಿಗೆ ಲಗಾಮ ಹಾಕಿ ಯಾರು ಇರದ ಈ ಅರಣ್ಯದಲ್ಲಿ ನಿನ್ನ ತೊಟ್ಟು ಬಟ್ಟೆ ಇಲ್ಲದಂತೆ ಮನ ಬಂದಂತೆ ಉಪಯೋಗಿಸದೆ ಬಿಡಲಾರ ಈ ಕಣ್ಣೆಟ್ಟ ಬೆಂಕಿ.
ಏಯ್, ಮುಟ್ಟಿದರೆ ಸುಟ್ಟು ಬೂದಿಯಾಗಿ ಹೋಗುವೆ. ಇಲ್ಲಿ ಕುಳಿತುಕೊಂಡ ಅಕ್ಕ ತಂಗಿಯರು ಯಾಕೆ ಸುಮ್ಮನೆ ಕುಳಿತುಕೊಂಡಿದ್ದೀರಾ? ಇಂತಹ ನೀಚನನ್ನು ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸಬೇಕು ಇಂತಹ ಕಾಮುಕನಿಗೆ.
ಅಲೇ ಬಲ್ಲೆ, ಮುಂದೆ ಬಿಟ್ಟು ಹಿಂದೆ ಹಿಡಿಯುವ ಈ ಸಮಾಜದಲ್ಲಿರುವಾಗ ನಿನಗ್ಯಾರು ಸಹಾಯಕ್ಕೆ ಬರುವರು? ಯಾರು ಬರುದಿಲ್ಲ. ಬರಲೇ ಬಾ, ನನ್ನ ಆಸೆ ಪೂರೈಸು ಬಾ.
ಏ ಬೆಂಕಿ, ನಿನ್ನ ಸಾವು ಸಮೀಪ ಬಂದಿತ್ತೆಂದು ತಿಳಿದುಕೋ. ಹುಲಿಯಾ ಹುಲಿಯಾ ಎಲ್ಲಿದೆಯಾ? ಬೇಗ ಬಾ ಹುಲಿಯಾ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಸಿಟ್ಟಿನಲ್ಲಿಯೂ ಅದಷ್ಟು ಸುಂದರವಾಗಿ ಕಾಣಲೇ ಪಲ್ಲೆ. ಸಿಕ್ಕ ಈ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಲು ಬಿಡಲಾರ ಈ ಬೆಂಕಿ. ಬರಲೇ ಬಾ, ನನ್ನ ಆಸೆ ಪೂರೈಸು ಬಾ.
ಎಲ್ಲೋ ಕಾಮುಕ, ಪರ ಹೆಣ್ಣು ಮಕ್ಕಳನ್ನು ಕಾಮದ ದೃಷ್ಟಿಯಿಂದ ನೋಡಿದ್ರೆ ನಿನ್ನ ಕಣ್ಣುಗಳನ್ನು ಕಿತ್ತು ಕೊಡುವೆ, ಹುಷಾರ್.
ಅರೇ ಕಣ್ಣು ಕೀಳುವ ನಿರ್ಜಲ ಹೆಣ್ಣೆ, ಯಾಕೆ ಕೂಗಾಡಿ ಸಮಯ ಹಾಳು ಮಾಡುತ್ತೀಯ? ನೀನು ಕೂಗಿದರೆ ನಿನ್ನ ಸಹಾಯಕ್ಕೆ ಬರುವವರು ಯಾರು ಇಲ್ಲ ಇಲ್ಲಿ. ರಾತ್ರಿ ಉದ್ದಕ್ಕೂ ದೀಪವು ಕತ್ತಲೆಯೊಂದಿಗೆ ಸರಸವಾಡಿ ಬೆಳಗಿನ ಜಾವ ನಿಧಾನವಾಗಿ ನಿಂದುವ ಹಾಗೆ ಏರ್ ನಿಂತ ನಿನ್ನ ಯೌವನವನ್ನು ನನ್ನ ದೇಹದ ಸ್ಪರ್ಶದಿಂದ ಕರಗಿಸುವೆ. ಬರಲೇ ಬಾ, ನನ್ನ ಆಸೆ ಪೂರೈಸು ಬಾ.
ಅಕ್ಕ ತಂಗಿ ತಾಯಿನ ಕಾಮದ ಆಟಿಕೆ ಕರೆಯೋ ತಾಯಿಗಾಂಡ ಈ ಕಲಿಯುಗದ ಹೆಣ್ಣು ಮಕ್ಕಳಂದ್ರೆ ನೀನು ಕರೆದುಕೊಳ್ಳೆ ಬಂದು ಶರಗ ಹಾಸು ಸೂಳೆ ಅಂತ ತಿಳಿದುಕೊಂಡಿದ್ದೇನೋ? ಪ್ರಾಣ ಹೋದರೂ ಸರಿ ತಮ್ಮ ಮಾನವನ್ನು ಕಾಪಾಡಿಕೊಳ್ಳುವ ನಾವೆಂದು ಮಾನಗೆಟ್ಟವರಲ್ಲ. ನಿಮ್ಮಂತ ಭಂಡರ ರುಂಡವನ್ನು ಕತ್ತರಿಸಿ ಹಾಕಿ ಆದ್ರೂ ತಮ್ಮ ಶೀಲವನ್ನು ಕಾಪಾಡಿಕೊಳ್ಳುತ್ತಾರೆ ಈ ಕಲಿಯುಗದ ಪತಿವ್ರತೆಯರು.
ಏಯ್, ಈ ಕಲಿಯುಗದ ಪತಿವ್ರತೆಯರು ಈ ನಿನ್ನ ಪತಿವ್ರತೆಯ ಪ- ಹಾಗಾದ್ರೆ ಎತ್ತಿ ತೋರಿಸು ಈ ನಿನ್ನ ಪತಿವ್ರತೆಯ ಪವಾಡದ ರಹಸ್ಯ. ಪಲ್ಲವೇ, ಈ ನಿನ್ನ ಪತಿವ್ರತೆ ಸಮಾಜದಲ್ಲಿ ಎಂತೆಂತ ಪತಿವ್ರತೆಯರು ಮರೆಮಚ್ಚಿ ಕೂತಿದ್ದಾರೆ ಗೊತ್ತಾ? ಪತಿ ಹೊರಗೆ ಹೋದ ತಕ್ಷಣ ಪರಪುರುಷನೊಂದಿಗೆ ಸೆರಗು ಹಾಸುವ ಪತಿವ್ರತೆ ಎಷ್ಟಿಲ್ಲ ಈ ನಿನ್ನ ಕೆಟ್ಟ ನಾಡಿನಲ್ಲಿ.
ಪತಿಯೊಂದಿಗೆ ಪ್ರೇಮ ರತಿಕ್ರೀಡೆ ಆಡಿ ಮನೆ ತುಂಬ ಮಕ್ಕಳನ್ನು ಹೆತ್ತು ಮತ್ತೊಬ್ಬರ ಜೊತೆ ಓಡಿ ಹೋಗುವ ಚಿನಾಲಿ ಪತಿವ್ರತೆಯರಷ್ಟಿಲ್ಲ ಈ ನಿನ್ನ ಕೆಟ್ಟ ನಾಡಿನಲ್ಲಿ. ಪತಿ ಮನೆಯಲ್ಲಿ ಸಿರಿ ಸಂಪತ್ತು ಇದ್ದರು ತನ್ನ ಮೆಣ್ಣನಿಗೆ ಗುಣಶೀಲ ರತ್ನವನ್ನೇ ಮಾರಿಕೊಳ್ಳುವ ಬಿಡಾಡಿ ಪತಿವ್ರತೆಯರಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ಅಂದಾಗ ನಿನ್ನ ಪತಿವ್ರತೆ ಎಂಬ ಶಬ್ದಕ್ಕೆ ನನ್ನ ಉತ್ತರ ಸಾಕು, ಇನ್ನು ಪುಟ ತಿರುವಿ ಹೇಳಲು.
ಈ ಸಮಾಜದ ಪತಿವ್ರತೆಯರಿಗೆ ಬಾಯಿಗೆ ಬಂದಂತೆ ಮಾತನಾಡ್ತಿರ್ವೆ ಅಲ್ಲ, ನಿನ್ನ ಮೇಲೆ ಹರಿತಿರೋ ರಕ್ತ ಜಾರತನದ ರಕ್ತವೇ ಇರಬೇಕು.
ಸುಮ್ಮನಿದ್ರೆ ಬಾಯಿಗೆ ಬಂತೆ ಮಾತನಾಡುವ ಯಾವ ಸೊಕ್ಕಿನ ಹೆಣ್ಣೆ, ಇನ್ನು ತಡ ಮಾಡದೆ ನಿನ್ನ ಶೀಲಹರಣ ಮಾಡಲೇಬೇಕು. ಬಾರಲೇ ಬಾ.
ಅಯ್ಯೋ, ನನ್ನನ್ನು ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ತಗೊಳ್ಳೆ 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 ಹೃದಯ ಬೇಗ ಹೃದಯವಂತ ಬೇಗ.
ಹುಚ್ಚು ಹುಡುಗಿಯಾರನ್ನ ಎದುರಿಸಿ ಮದುವೆ ಆಗುದು ತಪ್ಪುಲೆ. ಬೇಡ ಅವಳನ ಕೈಯನ್ನ, ಇಲ್ಲವಾದ್ರೆ ಈ ನನ್ನ ಪಿಸ್ತೂಲ್ನಿಂದ ನಿನ್ನ ಡಮಾರ್ ಅನ್ನಿಸ್ತೀನಿ.
ತೂ ಹುಚ್ಚ ಸೋಳ ಮಗನೇ, ಕುದಿಯುತ್ತಿರುವ ಪಾಯಸದಲ್ಲಿ ತಣ್ಣೀರು ಸುರಿದಂತೆ ಮಾಡಿದನಲ್ಲೇ ಲೇ ಪಲ್ಲವೇ ಎಂದು ಈ ಹುಚ್ಚ ಬೆಂದನೆಂದು ನಿನ್ನನ್ನು ಬಿಟ್ಟು ಹೋಗುತ್ತೇನೆ. ಆದರೆ ಮುಂದೊಂದು ದಿನ ನಿನ್ನ ಮಾಗಿದ ಹಣ್ಣನ್ನು ಕುಕ್ಕಿ ಕುಕ್ಕಿ ತಿನ್ನದೆ ಬಿಡಲಾರ ಈ ಕಣ್ಣಿಟ್ಟ ಬೆಂಕಿ.
ಜಂಬಾ ಬೇಡರಂಬ ಜಂಬಾ ಜಿಂಬಾ ಬೇಡರಂಬ.
ಚೀ ತೂ, ನನಗೆ ಹುಚ್ಚ ಅಂತೀಯ? ನೀ ಹುಚ್ಚ. ನನ್ನ ಮೌನಿಕಾಗ ಹೇಳ್ತೀನಿ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳನ್ನ.
ಛೀ, ನನ್ನನ್ನು ಮುಟ್ಟಬೇಡ. ನನ್ನ ಮೌನಿಕಾ ನೋಡಿದ್ರ ನಿನ್ನ ಬಡ್ದ ಬಿಡ್ತಾಳ. ಹುಚ್ಚಿಕ್ಕಿ ನನಗ ಹುಚ್ಚಿ ಅಂತಾಳ. ಹುಚ್ಚಿ ಈ ಹುಚ್ಚಿ.
ಇದೆಂತ ವಿಪರ್ಯಾಸ! ಯಾಕಂದ್ರೆ ಸೃಷ್ಟಿಕರ್ತೆ ಹೆಣ್ಣು, ಮಹಾಕಾಳಿ ಹೆಣ್ಣು, ಹೆಣ್ಣಿನಿಂದಲೇ ಈ ಜಗವೆಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ಸೂರ್ಯನ ತಲೆ ಒಂದು ಹೆಣ್ಣಿನಿಂದಲೇ ಕೆಟ್ಟೋಗಿದೆಯಾ? ನನ್ನ ಹುಲಿಯ ನೋಡಿದ್ರೆ ತನ್ನ ನನ್ನ ಹುಡುಕಾಟದಲ್ಲಿ, ತನ್ನ ಗೆಳೆಯನ ತೊಳಲಾಟದಲ್ಲಿ ಬೆಂದು ಬೆಂಡಾಕಿ ಹೋಗಿದ್ದಾನೆ. ಅವನನ್ನು ಹುಡುಕುತ್ತಾ ನಾನು ಇಲ್ಲಿಗೆ ಬಂದ್ರೆ ಇಲ್ಲಿ ಇಷ್ಟೆಲ್ಲ ಅವಾಂತರ ನಡೆದು ಹೋಯ್ತು. ಮೊದಲು ಆದಷ್ಟು ಬೇಗ ನನ್ನ ಹುಲಿಯನನ್ನು ನಾನು ಸೇರಿಕೊಳ್ಳಲೇಬೇಕು.
ಹಾ ರಾಮಣ್ಣವರೇ, ಇದೇ ನಿಮ್ಮೂರು. ನನಗೆ ಸ್ಟೇಷನ್ಲಿ ಅರ್ಜೆಂಟ್ ಕೆಲಸವಿದೆ, ನಾನೇನು ಬರ್ತೇನೆ.
ತುಂಬಾ ಉಪಕಾರವಾಯಿತು ಸಾಹೇಬರೇ. ಈ ನಿಮ್ಮ ಅಂತೂ ನಾನು ಹುಟ್ಟಿದ ಈ ಮನೆಗೆ ತೋರಿಸಿದೆ. ನಿಮ್ಮ ಉಪಕಾರ ಯಾವ ಜನ್ಮದಲ್ಲಿ ಮರೆಯುವುದಿಲ್ಲ ಸಾಹೇಬರೇ, ಯಾವ ಜನ್ಮದಲ್ಲಿ ಮರೆಯುವುದಿಲ್ಲ.
ಅಂತ ದೊಡ್ಡ ಮಾತೇಕೆ? ಬಾಯ್ದ ಬಾಯ್, ನಿಮ್ಮ ಕಾಲಿಗೆ ಏನಾಗಿದೆ ಅಂತ ನನಗೆ ಸರಿಯಾಗಿ ಹೇಳಿಲ್ಲ.
ಆಗಲೇ ಸಾಹೇಬ್ರೇ, ಆಗಲೇ ಹೇಳಿದ್ನಲ್ಲ, ಕಾರು ಅಪಘಾತದಲ್ಲಿ ಕಾಲು ಕಳೆದುಕೊಂಡಂತೆ.
ಯಾಕೋ ನನಗೆ ಡೌಟ್ ಬರ್ತಾ ಇದೆ. ಇರಲಿ, ಸಮಯ ಇದ್ದಾಗ ಯೋಚನೆ ಮಾಡ್ತೀನಿ, ನಾನೇನು ಬರ್ತೇನೆ.
ಹೇ ದೇವಾ ಬಜರಂಗ್ ಬಲಿ, ಈ ರೈತನಿಗೆ ಎಂಥ ಪರಿಸ್ಥಿತಿಯನ್ನು ತಂದು ಹೊಡೆಯಿದೆಯೋ ತಂದೆ. ಹೇ ವಜ್ರಕಾಂತ, ನನ್ನ ತಂಗಿ ಸಾವಿಗೆ ಕಾರಣ ಅಷ್ಟವಲ್ಲದೆ ಈ ನನ್ನ ಕಾಲು ಕಾಲು ಮುರಿಯಲು ಕಾರಣೀಭೂತ ಆದನ ನಿನ್ನ ಈ ನಿನ್ನ ನಿಜ ರೂಪವನ್ನು ನನ್ನ ತಮ್ಮನಿಗೆ ಗೊತ್ತಾದರೆ ನಿನ್ನ ಅರಕ್ಷಣದಲ್ಲಿ ಇವನು ನಿನ್ನ ಜೀವಂತ ಸಮಾಧಿ ಮಾಡಿಬಿಡುತ್ತಾನೆ. ಅಯ್ಯೋ ದೇವ, ಈ ನನ್ನ ಆಕಾರವನ್ನು ಕಂಡು ಈ ನನ್ನ ಊರಿನ ಜನ ನನ್ನನ್ನು ಗುರುತವನ್ನು ಹಿಡಿಯುವುದಿಲ್ಲ. ನನಗೆ ಎಂಥ ಪರಿಸ್ಥಿತಿಯನ್ನು ತಂದು ಹಿಡಿಯುವೋ ತಂದೆ ಸಿದ್ದರಾಮಯ್ಯ. ತಾಯಿ ಭೂಮಾತೆ, ನಿನ್ನನ್ನು ಉತ್ತಿ ಬಿತ್ತಿ ಬೆಳೆದು ಈ ದೇಶಕ್ಕೆ ಅನ್ನ ಹಾಕೋನು ಈ ರೈತನ ಪರಿಸ್ಥಿತಿ ಎಲ್ಲಿಗೆ ತಂದೆಯೋ ತಂದೆ, ಎಲ್ಲಿಗೆ ತಂದೆ? ಹೀಗೆ ಮುಂದುವರೆದರೆ ಈ ರೈತನ ಕಣ್ಣಿಗೆ ಆಸರೆ ಯಾರಪ್ಪ, ಯಾರು ಯಾರಪ್ಪ? ಬಾಯಾರಿಕೆ ಬಹಳಾಗಿದೆ, ಇಲ್ಲಿ ಯಾರು ಬರುವಂತೆ ಕಾಣುತ್ತಿದೆ. ಕುಡಿಯಲಿಕ್ಕೆ ಸ್ವಲ್ಪ ನೀರು ಕೇಳಿದರಾಯಿತು.
ಯಾರೋ ಊರಿಗೆ ಹೊಸಬರಂತೆ ಕಾಣುತ್ತಾರೆ.
ನೀರು,
ಅವರ ಹತ್ತಿರ ಹೋಗಿ ನೋಡಿದರಾಯ್ತು.
ನೀರು, ಬಾಯಾರಿಕೆ, ಕುಡಿಯಲಿಕ್ಕೆ ನೀರು ಬೇಕು, ನೀರು.
ಬಾರಪ್ಪ, ಯಾರು ನೀನು? ಇಲ್ಲೇ ಮುಂದೆ ಒಂದು ಅಂಗಡಿ ಇದೆ, ಕೊಡಿಸ್ತೀನಿ ಬಾರಪ್ಪ. ಅಣ್ಣ,
ತಮ್ಮ,
ಅಣ್ಣ, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದಣ್ಣ? ನನ್ನನ್ನು ಒಬ್ಬನೇ ಬಿಟ್ಟು.
ಅದಲ್ಲ ತಮ್ಮ, ಅದೆಲ್ಲ ಆ ವಿಧಿ ಆಟಪ್ಪ, ಆ ವಿಧಿ ಆಟ.
ಅಣ್ಣ, ಏನಾಗಿದೆ ಅಣ್ಣ ನಿನ್ನ ಕಾಲಿಗೆ?
ಕಾರು ಅಪಘಾತದಲ್ಲಿ ಕಾಲು ಕಳೆದುಕೊಂಡೆ ತಮ್ಮ, ಕಾಲು ಕಳೆದುಕೊಂಡೆ.
ಯಾವ ಕಾರಣ? ಯಾರು ಹಾಯಿಸಿದರು? ಹೇಳಣ್ಣ, ಹೇಳು. ತತ್ಕ್ಷಣದಲ್ಲೇ ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ಬರುತ್ತೇನೆ. ಹೇಳಣ್ಣ.
ತಮ್ಮ, ಗತಿಸಿ ಹೋದ ಸಮಯವನ್ನು ನೆನೆದು ಮತ್ತೇಕೆ ಕೊರಗೋದು ಬೇಡ ತಮ್ಮ, ಬೇಡ.
ನೀನು ಹೇಗಿದೆ? ಎಷ್ಟೊಂದು ಬಡವನಾಗಿದೆ ತಮ್ಮ, ಎಷ್ಟೊಂದು ಬಡವನಾಗಿದೆ.
ಅಣ್ಣ, ನೀನೇ ನನ್ನ ಪಾಲಿನ ದೇವರು. ನೀನಿಲ್ಲದ ಮೇಲೆ ಹೇಗೆ ಬದುಕಬೇಕಣ್ಣ ಈ ಭೂಮಿಯಲ್ಲಿ? ಜೈಲಿನಿಂದ ಬಂದ ಬೆಳೆ ನಿನ್ನನ್ನು ಹಗಲಿರುಳು ಹುಡುಕಿದೆ, ನೀನು ಸಿಗಲೇ ಇಲ್ಲ. ಎಲ್ಲಿಗೆ ಹೋಗಿದ್ದೆ, ಹೇಗಿದ್ದೆ ಅಣ್ಣ? ಈಗಲಾದ್ರೂ ಹೇಳಬಾರದೇನಣ್ಣ?
ಯಾವ ಊರು ಯಾವ ದಾರಿ ಒಂದು ಗೊತ್ತಿಲ್ಲ. ಆ ಭಾಷೆ ಬೇರೆ, ಆ ವೇಷ ಬೇರೆ, ಬದುಕು ನಮ್ಮಂತವರು ಬದುಕುವ ರೀತಿಯೂ ಬೇರೆ. ಕುಡಿಯಲಿಕ್ಕೆ ನೀರು ಸಿಗದೆ ಕೊಳಚೆ ನೀರನ್ನು ಕುಡಿದು, ತಿನ್ನಲಿಕ್ಕೆ ಅನ್ನ ಸಿಗದೆ ತಿಪ್ಪಿ ಗುಂಡಿಯಲ್ಲಿ ಹಳಿಸಿದ ಮುಸುರೆಯನ್ನು ತಿಂದು ನಿನ್ನ ನೋಡಬೇಕಂತೆ ಮತ್ತೆ ಹುಟ್ಟಿ ಬಂದೆ ತಮ್ಮ ಈ ಮನೆಗೆ.
ಅಣ್ಣ, ಅಣ್ಣ, ನಾವೆಲ್ಲ ಇದ್ದು ನೀನು ಅನಾಥರಂತೆ ಏಕೆ ಬದುಕಿದೀಯಣ್ಣ? ಯಾಕಣ್ಣ, ತಂಗಿಗೆ ಏನಾಯ್ತು? ಆ ಕೊಲೆ ಅಪ ಅಪರಾಧವನ್ನು ನಾನಾದೆ. ನಮ್ಮ ಎಲ್ಲ ಆಸ್ತಿ, ಸರ್ವ ಆಸ್ತಿಯನ್ನು ಆ ವಜ್ರಕಾಂತನ ಕಪಿ ಮುಷ್ಟಿಯಲ್ಲಿದೆ. ಹೇಳಣ್ಣ, ಒಂದು ತಿಳಿಯುತ್ತಿಲ್ಲ. ಅದನ್ನು ಕೇಳಲು ಹೋದರೆ ನಿನ್ನ ತಂಗಿಯನ್ನು ಕೊಲೆ ಮಾಡಿ ನಿನ್ನ ತಮ್ಮನಿಗೋಸ್ಕರ ನಮ್ಮ ಆಸ್ತಿಯನ್ನೆಲ್ಲ ನನಗೆ ಕೊಟ್ಟು ಹೋದನೆಂದು ಹೇಳುತ್ತಿದ್ದಾನೆ. ಕಣ್ಣಾರೆ ಕಂಡ ನನಗೆ ಸಾಕ್ಷಿ ತಿಳಿದಬಾರದೆಂದು ಊರು ಬಿಟ್ಟು ಕಣ್ಮರೆಯಾಗಿದ್ದಾನೆಂದು ಹೇಳುತ್ತಿದ್ದಾನಣ್ಣ. ಯಾವುದು ಸತ್ಯ ಹೇಳಣ್ಣ?
ಯಾವುದು ಸತ್ಯ ಯಾವುದು ಅಸತ್ಯ ಕಾಲವೇ ನಿರ್ಧರಿಸುತ್ತದೆ ತಮ್ಮ. ಇಲ್ಲಿಗೆವರೆಗೂ ಮುಚ್ಚಿಟ್ಟ ವಿಷಯ ನೀನು ಹೇಳಿಬಿಡಲಿ. ಛೇ, ಬೇಡ.
ಯಾಕಣ್ಣ ಒಬ್ಬೊಬ್ಬನೇ ಏನೋ ಮಾತಾಡ್ತಿದೀಯಲ್ಲ, ನನ್ನಿಂದ ಮುಚ್ಚಿಡುವ ವಿಷಯ ಏನಾದರೂ ಇದೆಯೇನಾ? ಅದೇನೆಂದು ಹೇಳಣ್ಣ, ಹೇಳು. ನೀನು ಹೇಳದೆ ಹೋದ್ರೆ ಈ ನಿನ್ನ ತಮ್ಮನ ಮೇಲೆ ಆಣೆಯಾಗಿದೆಯಣ್ಣ.
ತಮ್ಮ ಬೇಡಪ್ಪ, ಬೇಡ, ಆ ರೀತಿ ಬೇಡ. ಈ ನನ್ನ ದೇಹಕ್ಕೆ ಹುಸಿರು ನಿನಗೆ ಹೇಳದೆ ಮತ್ತೇರಿಗೆ ಮುಂದೆ ಹೇಳಲಿ. ನಮ್ಮ ತಂಗಿ ಕೊಂದ ಕೊಲೆಗಾರ, ಇನ್ನು ನಿನ್ನನ್ನು ಜೈಲಿಗೆ ಕಳಿಸಿದ ಮೋಸಗಾರ, ನಮ್ಮ ಸರ್ವ ಆಸ್ತಿಯನ್ನು ದೋಚಿಕೊಂಡ, ನನ್ನ ಕಾಲು ಮುರಿದ ನನ್ನ ತ ನನ್ನ ಕಾಲು ಮುರಿದು ಪಾಪಿ ಮತ್ ಬೇರೆ ಯಾರಲ್ಲ ತಮ್ಮ, ಈ ಊರಿನಲ್ಲಿ ಯಮದೂತನಾಗಿ ಮೆರೆಯುತ್ತಿರುವ ಆ ವಜ್ರಕಾಂತನ ತಮ್ಮ, ಆ ವಜ್ರಕಾಂತ.
ಎಲೇ ವಜ್ರ, ನನ್ನ ಒಡಲಿಗೆ ಬೆಂಕಿ ಹತ್ತಿತು, ಇನ್ನು ನಿನಗೆ ಉಳಿಗಾಲವಿಲ್ಲ. ಶರವೇಗದಿಂದ ಬರುತ್ತಿದ್ದೇನೆ ನಿನ್ನ ಪಾಲಿನ ಯಮನಾಗಿ. ಆಕಾಶವ ಮೇಲೆ ಬೀಳಲಿ, ಭೂಮಿಯೇ ಬಾಯಿ ಬಿಡಲಿ, ನಿನ್ನ ಎದೆಯನ್ನು ಬಗೆದು ನನ್ನ ತಂಗಿಯ ಗೋರಿಗೆ ನಿನ್ನ ರಕ್ತದಿಂದ ಅಭಿಷೇಕ ಮಾಡಿಸುತ್ತೇನೆ. ಬಾರಣ್ಣ, ಹೋಗೋಣ.
ಸಿರಳ ನನ್ನೂರ.